ಕಾಲದಲ್ಲಿ ಆರ್ಕ ಅನ್ನ ಉಣ್ಣೋ ಬಡವ ಅಂತ, ನವಣೆ ಆರ್ಕ, ನೆಲ್ಲಲ್ಲಿ ಅನ್ನ ಉಣ್ತಕ್ಕಂಥದ್ದು ಹಬ್ಬದಲ್ಲಿ ಮಾತ್ರ. ಇವತ್ತು ಯಾವ್ದನ ಹಬ್ಬದಲ್ಲಿ ಮಾಡೋರು. ಈಗ ಪ್ರತಿನಿತ್ಯನೂ ಕೂಡ ಕಡು ಬಡವ, ಅವನಿಗೆ ಭೂಮಿ ಇರೋದು ಬೇಡ, ಏನು ಇರೋದು ಬೇಡ, ಅವನು ಕೂಡ ಇವತ್ತು ಅನ್ನ ಊಟ ಮಾಡಿ. ಈ ರೀತಿಯ ಒಂದು ಕ್ರಾಂತಿಕಾರಿ ಸುಧಾರಣೆನ ದೇಶದಲ್ಲಿ ಯಾರೊಬ್ರು ಕೂಡ ಬಡವರು ಹಸುವಿನಿಂದ ಬಳಲಬಾರದು ಅಂತ ಹೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನ ಜಾರಿ ಮಾಡಿದಂತ ಮಹತ್ವ ನಾವು ನೆನೆಸ್ಕೋಬೇಕು. ನಾವು ಅದಿಲ್ಲದೆ ಇದ್ರೆ ನಾವ್ ಏನಾಗ್ತಿದ್ದೋ, ನಮ್ಮ ಕುಟುಂಬ ಏನಾಗ್ತಿತ್ತು, ನನ್ನ ಮಕ್ಕಳು ಏನಾಗ್ತಿತ್ತು, ಅದನ್ನ ನಾವು ನೆನೆಸ್ಕೋಬೇಕು. ನೆನೆಸ್ಕೋಬೇಕು. ಸದೃಢರಾಗೋದಿಲ್ಲ. ಅವರು ಯಾವತ್ತೂ ಕೂಡ ಸಾಲದ ಹೊರೆಯಿಂದ ಹೊರಬರಬೇಕು. ಅವರು ಉತ್ಪಾದನೆ ಮಾಡಿದಂತಹ ವಸ್ತುಗಳಿಗೆ ಅವರೇ ಬೆಲೆಯನ್ನ ನಿಗದಿ ಮಾಡ್ಕೊಳ್ತಕ್ಕಂಥ ಆರ್ಥಿಕ ಶಕ್ತಿ ಅವರಲ್ಲಿ ಬರಬೇಕು. ನಾವೇನಾದ್ರೂ ನೀವು ಕಡಲೆಕಾಯಿ ತಗೊಂಡು ಸಿರಾಕ್ ಹೋದ್ರೆ ನಿಮ್ಮನ್ನು ಯಾರನ್ನ ಕೊಂಡ್ಕೊಳ್ಳೋನ್ ಬಂದು ಎಷ್ಟು ಕೊಡ್ತೀಯಪ್ಪ ಈ ಕಡಲೆಕಾಯಿ ಅಂತ ಕೇಳ್ತಾನೆ, ಕೇಳೋದೇ ಇಲ್ಲ. ಅವ್ನು ಯಾವುದೋ ಒಂದು ಚೀಟಿ ಬರ್ದು ಒಂದು ಟೆಂಡರ್ ಹಾಕಿ ಹೊರಟೋಗ್ತಾನೆ. ನೀವೇನ್ ಮಾಡ್ತೀರಿ ನೋಡಿ ಸ್ವಾಮಿ, ಟೆಂಡರ್ ಆಗ್ಬಿಟ್ಟೈತೆ, ಜಲ್ದಿ ಪಟ್ಟಿ ಹಾಕಿ ಅಂತ ಹೋಗ್ತೀರಾ. ಚೀಲಕ್ಕೆ ಗಂಟು ಪಟ್ಟಿ ಕೇಳ್ಕೊಂಡು ಕೂತ್ಕೊತೀರ. ಎಷ್ಟು ಕಾಯ್ತು ಅಂತಾರೋ ಗೊತ್ತಿಲ್ಲ, ಅವ್ನ ಪಟ್ಟಿ ಹಾಕ್ದಾಗಲೇ ನಿಮಗೆ ಗೊತ್ತಾಗೋದು, ಹೌದಲ್ವಾ? ಯಾಕಂಗೆ ಪರಿಸ್ಥಿತಿ ಇರುತ್ತೆ ಅಂದ್ರೆ, ನೀವು ಇಷ್ಟೊತ್ತಾಗಲೇ ಊರಾಗ ಇಪ್ಪತ್ತು ಜನ ಹೇಳಿರ್ತೀರ, ಇರಯ್ಯ ನಾಳೆ ಕಡಲೆಕಾಯಿ ಮಾರ್ಬಿಟ್ಟು ಸಾಯಂಕಾಲ ದುಡ್ಡು ತಂದ್ಬಿಡ್ತೀನಿ, ನಿಂಗೆಲ್ಲ ಕೊಟ್ಬಿಡ್ತೀನಿ ಅಂತ ಹೇಳಿ ಹೋಗಿರ್ತೀರ. ದುಡ್ಡು ತಗೊಂಡ್ ಬರ್ಲೇಬೇಕು ಇವ್ನಿಗೆ ಕೊಡಕ್ಕೆ, ಇಲ್ಲ ಅಂದ್ರೆ ಇವ್ನ ಮನೆ ಮುಂದೆ ಕೂತ್ಕೊಂತಾನಲ್ಲ. ನಾನು ಅದಕ್ಕೆ ಹೇಳ್ತಕ್ಕಂಥದ್ದು, ರೈತ ಉತ್ಪಾದನೆ ಏನ್ ಮಾಡ್ತಾನೆ, ಕಡಲೆಕಾಯಿ ಉತ್ಪಾದನೆ ಮಾಡಿದ್ದೀನಿ, ನನ್ಗೆ ಇಷ್ಟು ಖರ್ಚು ಬಿದ್ದಿದೆ, ಇಷ್ಟು ದುಡ್ಡು ಬಂದು ನಾನು ಮಾರಾಟ ಮಾಡ್ತೀನಿ, ಇಲ್ಲ ನಾನು ಮಾರೋದಿಲ್ಲ ಅಂತ ಹೇಳ್ಬೇಕು ಅವನು. ಆ ಆರ್ಥಿಕ ಶಕ್ತಿ ಅವನಲ್ಲಿ ಬರಬೇಕು. ಅಲ್ಲಿನವರೆಗೂ ಕೂಡ ಯಾವುದೇ ಸರ್ಕಾರ ಆಗಲಿ, ಯಾವುದೇ ಸಂಸ್ಥೆಗಳಲ್ಲಿ ರೈತರಿಗೆ ಏನೇ ಸೌಲಭ್ಯವನ್ನು ಒದಗಿಸಿದ್ರು ಕೂಡ ಕಡಿಮೆ ಅಂತಕ್ಕಂಥದ್ದು ನನ್ನ ಭಾವನೆ. ಅವರು ಸಾಲ ಮನ್ನಾ ಮಾಡಿದ್ರು.
ಸಮ್ಮಿಶ್ರ ಸರ್ಕಾರದಲ್ಲಿ ಯಾರು ಕುಮಾರಸ್ವಾಮಿ ಅವರು ಚೀಫ್ ಮಿನಿಸ್ಟರ್ ಇರುವಾಗ ಕಾಂಗ್ರೆಸ್ ಬೆಂಬಲದಿಂದ ಅವ್ರು ಚೀಫ್ ಮಿನಿಸ್ಟರ್ ಆಗಿದ್ರು. ಅವಾಗಲೂ ಕೂಡ ಒಂದು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿದ್ರು. ಆದ್ರೆ ಐವತ್ತು ಸಾವಿರದ್ದು ರೈತರಿಗೆ ಬಂದಿರಲಿಲ್ಲ. ಮೊನ್ನೆ ಕೊಟ್ಟಿದ್ದು ಇನ್ನೂರ ಮೂವತ್ತೆರಡು ಕೋಟಿ ನಾವು ರಿಲೀಸ್ ಮಾಡಿದ್ದು. ಈಗಲೂ ಕೂಡ ಇನ್ನೂ ಇನ್ನೂರ ಅರವತ್ತು ಕೋಟಿ ಒಂದು ಲಕ್ಷ ಸಾಲ ಮನ್ನಾ ಮಾಡಿದಂತ ರೈತರಿಗೆ ಇನ್ನೂ ಸರ್ಕಾರದಿಂದ ಕೊಡೋದು ಬಾಕಿ ಇದೆ. ಅದನ್ನು ಆದಷ್ಟು ಜಾಗ್ರತೆ ಕೊಡಿಸ್ತಕ್ಕಂಥ ಪ್ರಯತ್ನನೂ ಕೂಡ ನಾವು ಮಾಡ್ತಾ ಇದ್ದೇವೆ. ಮತ್ತೆ ಏನೀಗ ನೀವೆಲ್ಲ ಸಾಲ ತಗೊಂಡಿದ್ದೀರಿ, ಯಾರನ್ನ ಒಂದ್ ದಿವಸ ಒಂದ್ ರೂಪಾಯಿ ಕಟ್ಟಿದ್ದೀರಾ ವಾಪಸ್ಸು? ಯಾರನ್ನ ಕಟ್ಟಿದ್ರೆ ಹೇಳ್ರಪ್ಪ. ನೀವು ಬೇರೆ ಜಿಲ್ಲೆಗೆ ಹೋಗಿ ಕೇಳ್ಕೊಂಡ್ ಬರ್ಬೇಕು, ಏನ್ ಮಾಡ್ತಾವ್ರೆ, ವರ್ಷ ವರ್ಷ ಕಟ್ಟಿಸ್ತಾವ್ರೆ ಏನು ಎಲ್ಲ ಅಂತೇಳಿ. ಆದ್ರೆ ನಿಮ್ಮಲ್ಲಿ ನೀವು ಕಟ್ಟಲೇಬೇಕು ಅಂತ ಹೇಳಿದ್ರೆ ನೀವೆಲ್ಲ ಸಾಲ ಇಸ್ಕೊಂಬತ್ತೀರಾ, ಬಡ್ಡಿಗೆ ಇಲ್ಲಿ ಕಟ್ತೀರಾ. ಅದು ತಪ್ಪಿಸ್ಬೇಕು ಅಂತೇಳಿ ನಾವು ಬೇರೆ ಯಾವುದೋ ಒಂದು ವಿಧಾನದಿಂದ ನಿಮ್ಗೆ ಅನಾನುಕೂಲ ಆಗಬಾರ್ದು ಅಂತೇಳಿ ನಮ್ಮ ಜಿಲ್ಲೆನಲ್ಲಿ ನಾವು ಬೇರೆ ಬೇರೆ ವ್ಯವಸ್ಥೆಗಳನ್ನ ನಾವು ಮಾಡಿಕೊಂಡು ಒಬ್ಬ ರೈತರಿಗೂ ತೊಂದರೆ ಆಗ್ದಂಗೆ ಸಾಲ ತಗೊಂಡು ಮನೆಗೋದವನು ಇದುವರೆಗೆ ಒಬ್ಬರು ಒಂದು ರೂಪಾಯಿ ಕಟ್ಟಿಲ್ಲ, ಏನಪ್ಪ ಬಡ್ಡಿನೂ ಕಟ್ಟಿಲ್ಲ. ಆದ್ರೆ ನಿಮ್ ಪರವಾಗಿ ಬಡ್ಡಿ ಹಣ ಸರ್ಕಾರ ಕೊಡ್ತದೆ. ಸರ್ಕಾರ ಎಷ್ಟು ಕೊಡ್ತದೆ ಗೊತ್ತಾ? ಆರು ಪರ್ಸೆಂಟ್ ಕೊಡ್ತದೆ. ನಾವು ಬ್ಯಾಂಕ್ನ ಡೆಪಾಸಿಟ್ ಇಟ್ಟವನಿಗೆ ಎಂಟೂವರೆ ಪರ್ಸೆಂಟ್ ಕೊಡ್ತೀವಿ. ನಾವೇನಾದ್ರೂ ಇಲ್ಲಿ ನಬಾರ್ಡಲ್ಲಿ ಹೋಗಿ ಸಾಲ ಕೇಳಿದ್ರೆ ಅವರು ಎಂಟು ಪಾಯಿಂಟ್ ಎರಡು ಎಂಟು ಕಾಲು ಪರ್ಸೆಂಟ್ ಬಡ್ಡಿ ಕೇಳ್ತಾರೆ. ಕಡಿಮೆ ದುಡ್ಡು ನಾವು ಐದು ಪರ್ಸೆಂಟ್ ಅಲ್ಲಿ ಕೊಡ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಹೆಚ್ಚಿನ ಮೊತ್ತ ನಾವು ಸಾಲ ತರ್ತಕ್ಕಂಥದ್ದು, ಹೆಚ್ಚಿನ ಬಡ್ಡಿ ಕೊಟ್ಟು ತರ್ತಕ್ಕಂಥದ್ದು.
ಎಲ್ಲೋ ಒಂದು ಕಡೆ ತಾಲೂಕು ಹೆಡ್ ಕ್ವಾರ್ಟರ್ಸಿಗೆ ಹೋಗಬಾರ್ದು. ಈಗ ಸರ್ಕಾರದ ಎಲ್ಲ ಸಹಕಾರದಲ್ಲಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥದ್ದು ಎಲ್ಲ ರೀತಿಯೂ ಕೂಡ ನಮ್ಮ ಸಹಕಾರ ಸಂಘಗಳಿಗೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಒಂದು ಸೌಲಭ್ಯ ಇದನ್ನು ವ್ಯವಹಾರಿಕವಾಗಿ ಇರ್ತಕ್ಕಂಥದ್ರಿಂದ ನಾವು ಪ್ರತಿಯೊಂದು ಹೋಬಳಿಯಲ್ಲೂ ಕೂಡ ಒಂದೊಂದು ಶಾಖೆಯನ್ನು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದು ಅವರ ಒಂದು ದೂರದೃಶ್ಯದ ಗುರಿ ಏನಿದೆ ಅದು ನಮಗಾದ್ರೂ ಕೂಡ ಒಂದು ಹೆಮ್ಮೆ ಇದೆ. ನಮ್ಮ ತಾಲೂಕಿನಲ್ಲಿ ಎಲ್ಲ ಹೋಬಳಿಯಲ್ಲೂ ಕೂಡ ಒಂದೊಂದು ಶಾಖೆ ತೆರೆದಿದ್ದಾರೆ ಇವತ್ತು ರಾಜಣ್ಣವರು. ಎಲ್ಲರ ಪರವಾಗೂ ಕೂಡ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು, ರಾಜಣ್ಣವರು ಎಷ್ಟು ಸಾಲ ಕೊಡ್ತಾರೋ ಅಷ್ಟು ಸಾಲವನ್ನು ತೀರಿಸುವಂಥದ್ದು ಕೂಡ ಹಿಂದೆ ನಮ್ಮ ಸರ್ಕಾರಗಳು ಕೂಡ ಮಾಡಿದವೆ. ಇವತ್ತು ರೈತರಿಗೆ ಏನಾಗಿದೆ ಅಂದ್ರೆ ಅವ್ರಿಗೆ ಎಲ್ಲೋ ಒಂದ್ ಕಡೆ ಬೆಳೆದಂಥ ಬೆಳೆ ಕೈಗೆ ಸಿಗಲ್ಲ. ಒಂದೊಂದ್ಸತಿ ಅತಿವೃಷ್ಟಿ ಆಗ್ಬೋದು, ಅನಾವೃಷ್ಟಿ ಆಗ್ಬೋದು. ಆ ಸಂದರ್ಭದಲ್ಲಿ ವಂಚಿತರಾಗ್ತಕ್ಕಂಥವ್ರು ನಮ್ಮ ರೈತರೇ. ಇಲ್ಲ ಎಲ್ಲೋ ಬೀಜ ಗೊಬ್ಬರ ಎಲ್ಲ ತಂದು ನಾವು ಉಳುಮೆ ಮಾಡಿ ಅದನ್ನೆಲ್ಲ ಅಥವಾ ಆಬತ್ ಮಾಡಿರ್ತೇವೆ. ಆದ್ರೆ ಮಳೆ ಕೈ ಕೊಟ್ಟಾಗ ಖಂಡಿತ ನೋವಾಗ್ತಕ್ಕಂಥದ್ದು ರೈತರಿಗೆ. ಮತ್ತೆ ಜಾಸ್ತಿ ಮಳೆ ಆದಾಗಲೂ ಕೂಡ ನಾವು ಎಲ್ಲೋ ಒಂದ್ ಕಡೆ ಎಲ್ಲ ಕೊಳೆ ರೋಗಕ್ಕೂ ಮತ್ತೊಂದಕ್ಕೂ ಬಲಿಯಾಗಿ ಇವತ್ತು ರೈತರು ಕಂಗಾಲಾಗ್ತಕ್ಕಂಥದ್ದು. ಅದರಲ್ಲಿ ಒಂದು ನಾನು ಸಹಕಾರ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇವತ್ತು ರೈತರು ಯಾವುದೇ ಉತ್ಪಾದನೆ ಬೆಳೀಲಿ, ಹಾಲಿರ್ಬೋದು, ಕೃಷಿಗೆ ಸಂಬಂಧಪಟ್ಟಿದ್ದು ಯಾವುದೇ ಇರ್ಬೋದು, ಈ ಮಧ್ಯವರ್ತಿಗಳ ಹಾವಳಿಯನ್ನ ಒಂದು ನಾವು ತಪ್ಪಿಸಿ ನೇರವಾಗಿ ಅವ್ರಿಗೆ ಅಕೌಂಟ್ಗೆ ಖರೀದಿ ಮಾಡಿ ಅವ್ರ ಅಕೌಂಟ್ಗೆ ಬರುವಂತ ವ್ಯವಸ್ಥೆ ಮಾಡಿದ್ರೆ ಖಂಡಿತ ಇನ್ನೂ ಕೂಡ ಆರ್ಥಿಕವಾಗಿ ನಮ್ಮ ರೈತರುಗಳು ಈ ಸಹಕಾರ ಸಂಘದ ಮುಖಾಂತರ ಇವತ್ತು ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.